ನಿಯಮಬದ್ಧವಾಗಿ ಭಕ್ತಿಯಿಂದ ಶಕ್ತಿವ್ರತವನ್ನಾಚರಿಸಿ, ನಂತರ ಮೂಡುವ ಬದಲಾವಣೆಯ ಎಲ್ಲರಿಗೂ ತಿಳಿಸಿ.
ಶಕ್ತಿಮಾಲೆ ಅಮ್ಮನ ಶಕ್ತಿಯುತವಾದ ಮಾಲೆ, ನಮ್ಮ ಅಜ್ಞಾನವನ್ನು ನೀಗಿಸುವ ಅಮ್ಮನ ದೈವಿಕ ಮಾಲೆ, ನಮ್ಮ ಬಾಳಿನಲ್ಲಿ ಏಳಿಗೆ ಹೊಂದಲು ಅಮ್ಮ ಅನುಗ್ರಹಿಸಿರುವ ಮಾಲೆ.
ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ ಇದೇ ಡಿಸೆಂಬರ್ 1, 2023 ಶುಕ್ರವಾರದಿಂದ ಜನವರಿ 24, 2024 ಬುಧವಾರದವರೆಗೆ. ಜನವರಿ 25 ಗುರುವಾರದಂದು ThaipoosaJyothi ಮಹೋತ್ಸವ. ಶಕ್ತಿಮಾಲೆ ಧರಿಸಲು ನಿಮ್ಮ ಹತ್ತಿರದಲ್ಲಿರುವ ವಾರ ಪೂಜಾ ಮಂಡಳಿಯನ್ನು ಸಂಪರ್ಕಿಸಿ. ಎಲ್ಲರೂ ಧರಿಸೋಣ ಶಕ್ತಿಮಾಲೆ Irumudi, ಅನುಗ್ರಹವ ಪಡೆಯೋಣ ಭಕ್ತಿಯಿಂದ ಬೇಡಿ.
ತವರು ಮರುವತ್ತೂರು.
OmSakthi.
ಧರ್ಮ ವಿನಾಶವಾಗುವಾಗ ಅಧರ್ಮವು ತಲೆ ಎತ್ತುತ್ತದೆ. ಅಧರ್ಮವು ತಲೆ ಎತ್ತುವಾಗ ವಿನಾಶಗಳು ಸಹ ತಲೆ ಎತ್ತುತ್ತದೆ. ಅಧರ್ಮವು ನನ್ನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಪ್ರಕೃತಿಯೇ ಶಕ್ತಿ. ಆಡುವುದು ನಾನೇ, ಆಡಿಸುವುದೂ ನಾನೇ, ಓಡುವುದು ನಾನೇ, ಹೊಡೆಯುವುದೂ ನಾನೇ, ಕೃಷಿ ಭೂಮಿಯೂ ನಾನೇ, ಪಾಳು ಭೂಮಿಯೂ ನಾನೇ.
OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.